ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ದೀಪಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ.
ಇವತ್ತಿನ ವಿಡಿಯೋ ಬಂದು ಆ್ಯಸ್ ಯೂಶುವಲ್ DailyVlog ಮಾಡ್ತಾ ಇದ್ದೀನಿ. ನನ್ನ ದಿನನಿತ್ಯದ ರೊಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕೊನೆಗಂಟ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ನೋಡೋಣ. ಇವತ್ತು ಬ್ರೇಕ್ಫಾಸ್ಟ್ ಬಂದು ರೈಸ್ ಬಾತ್ ಮಾಡಿದ್ದೀನಿ. ಮಾಡ್ತಾ ಮಾಡ್ತಾ ಉಪ್ಪು ಒಂಚೂರು ಜಾಸ್ತಿ ಆಗೋಯ್ತು. ಏನಪ್ಪ ಮಾಡೋದು ಅಂತೇಳಿ ಆಲೂಗಡ್ಡೆ ಕಟ್ ಮಾಡಿ ಹಾಕಿದ್ದೀನಿ. ಆಲೂ ಬಾತ್ ಆಯಿತು. ಆಲೂಗಡ್ಡೆ ಹಾಕೋದ್ರಿಂದ ಉಪ್ಪು ಬ್ಯಾಲೆನ್ಸ್ ಸಮ ಆಗುತ್ತೆ, ಆಲೂಗಡ್ಡೆ ಉಪ್ಪೆಲ್ಲ ಎಳ್ಕೊಳುತ್ತೆ ಅಂತೇಳಿ ಆಲೂಗಡ್ಡೆ ಹಾಕಿದೆ. ಆವಾಗ ಸರೋಯ್ತು ಬಾತು. ಸೊ ಇವಾಗ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಮತ್ತು ಟಿಫನ್ಗೆ ಎರಡಿಗೂ ಕೊಡ್ತಾ ಇದ್ದೀನಿ ಅವ್ರಿಗೆ. ಹಾಗೆ ಪಪಾಯನೂ ಕಟ್ ಮಾಡಿ ಇಟ್ಟಿದ್ದೀನಿ. ಒಂದು ಕಡೆ ನಮ್ಮ ಯಜಮಾನ್ರಿಗೆ ಗಂಜಿನೂ ಮಾಡಿಟ್ಟಿದ್ದೀನಿ. ಸೊ ಇವಾಗ ಅವ್ರಿಗೆಲ್ಲ ಸರ್ವ್ ಮಾಡಿ ಎಲ್ಲರಿಗೂ ರೆಡಿ ಮಾಡಿ ಅವ್ರವ್ರ ಕೆಲಸಕ್ಕೆ ಸ್ಕೂಲ್ಗೆ ಹೊರಟ್ರು. ಅವ್ರು ಹೋಗಿದ್ದಾದ್ಮೇಲೆ ಮೊದಲಿಗೆ ಹೂವು ಕಟ್ಕೊಳ್ಳೋಣ ಅಂತೇಳಿ, ಇದು ಬಂದು ಗುರುವಾರದ ವ್ಲಾಗು. ರಾಯರ ಪೂಜೆ ಮಾಡಬೇಕಲ್ವ, ಇವತ್ತು ರಾಯರಿಗೆ ಮಲ್ಲಿಗೆ ಹೂವು ಹಾಕಿ ಚೆನ್ನಾಗಿ ಪೂಜೆ ಮಾಡೋಣ ಅಂತೇಳಿ ಮಲ್ಲಿಗೆ ಹೂವು ಕಟ್ಕೊತಾ ಇದ್ದೀನಿ. ಮೊದಲಿಗೆ ಹೂವು ಎಲ್ಲ ಕಟ್ಟಿಟ್ಬಿಟ್ಟು ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ಪೂಜೆ ಮಾಡೋದಕ್ಕೆ ಸರೋಗುತ್ತೆ ಅಂತೇಳಿ ಮೊದಲಿಗೆ ನಾನು ಅಮ್ಮ ಜೊತೆ ಫೋನಲ್ಲಿ ಮಾತಾಡ್ತಾ ಹೂವು ಕಟ್ಕೊತಾ ಇದ್ದೀನಿ. ಫೈನಲಿ ಒಂದೆರಡು ಮೊಳ ಹೂವು ಕಟ್ಕೊಂಡೆ, 2 ಮೊಳ ಬಂತು ಹೂವು. ಸೊ ಇವಾಗ ಎತ್ತಿಟ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡಬೇಕು. ಸೊ ಇವಾಗ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ರಾಯರಿಗೆ ಮಲ್ಲಿಗೆ ಹೂವು ಇಟ್ಟಿದ್ದೀನಿ, ಮತ್ತು ತುಳಸಿ ಹಾರನು ಅದು ಕೂಡ ಇಟ್ಟು ಇವಾಗ ಪೂಜೆ ಮಾಡ್ಕೊತಾ ಇದ್ದೀನಿ. ಫೈನಲಿ ರಾಯರ ಪೂಜೆ ಆಯಿತು. ತುಂಬ ಖುಷಿಯಾಗಿ ನೆಮ್ಮದಿಯಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ವಾರದ ಪೂಜೆ ಆದರೂ ಸ್ಕಿಪ್ ಮಾಡ್ತೀನಿ, ಆದರೆ ರಾಯರ ಪೂಜೆ ಸ್ಕಿಪ್ ಮಾಡ್ದಿರ ಗುರುವಾರ ಗುರುವಾರ ರಾಯರಿಗೆ ಪೂಜೆ ಮಾಡ್ತಾ ಬರ್ತಾಯಿದ್ದೀನಿ. ರಾಯರ ಆಶೀರ್ವಾದ ನನ್ನ ಮೇಲೆ ಇದ್ದರೆ ಅಷ್ಟೇ ಸಾಕು. ಅದೇನೋ ಖುಷಿ ನನಗೆ, ಗುರುವಾರ ಅಂದಿದ ತಕ್ಷಣ ಪೂಜೆ ಮಾಡಲೇಬೇಕು ಅಂತ ಮನ್ಸಿಗೆ ಬಂದೇ ಬಿಡುತ್ತೆ. ನನ್ನ ಕೈಯಲ್ಲಿ ಏನಾಗುತ್ತೋ ಎಷ್ಟಿರುತ್ತೋ ಅದರಲ್ಲೇ ಪೂಜೆ ಮಾಡೇ ಮಾಡ್ತೀನಿ, ಸ್ಕಿಪ್ ಮಾಡಲ್ಲ.
ಫ್ರೆಂಡ್ಸ್, ಇವಾಗ ಡಿ ಮಾರ್ಟ್ಗೆ ಹೋಗೋಣ. ಗ್ರಾಸರಿ ತಗೊಂಬರ್ಬೇಕು. ಜಾಸ್ತಿ ಏನಿಲ್ಲ, ಏನೇನು
ಹಂಗೆ ಸೀರಿಯಸ್ ಏನಾದ್ರು ತಗೊಂಬ ನಾನು ಅಂಟಿಸ್ಬೇಕು.
ಏನೇನು ನೋಡಿ.
ಓಟ್ಸು ಮಿಲೆಟ್ ತಗೊಂಬ.
ಮಾತಾಡಕ್ಕೆ ಬಾಗ್ಲು ಮುಚ್ಚು, ಸೌಂಡ್ಗೆ ರೋಡ್ ಸೌಂಡ್ಗೆ ಏನೂ ಕೇಳಿಸಲ್ಲ. ಮಾತಾಡೋಕ್ಕೆ ಬಿಡಲ್ಲ ನನ್ನ ಮಕ್ಕಳು. ಓದ್ಕೊತಾ ಇದ್ದಾರೆ. ಟೆಸ್ಟ್ ಇದೆ ಸೋಮವಾರದಿಂದ, ಓದ್ಕೊ ಬಂದು ಓದ್ಕೊ ಅಂತ ಹೇಳಿದ್ದು.
ನಾನು ಲಿಸ್ಟ್ ಮಾಡು.
ಮನೇಲಿ ಸಂಜೆ ಪೂಜೆ ಆಗಿದೆ. ಇವಾಗ ಇನ್ನೂ ಅಡುಗೆ ಮಾಡಿಲ್ಲ, ತರಕಾರಿ ಸಾಂಬಾರು ಅನ್ನ ಮಾಡಬೇಕು. ಅದಕ್ಕೂ ಮುಂಚೆ ಡಿ ಮಾರ್ಟ್ಗೆ ಹೋಗಿ ಗ್ರೋಸರಿ ತಗೊಂಬಂದು ಆಮೇಲೆ ಮಾಡೋಣ ಅಂದ್ಕೊಂಡಿದ್ದೀರಿ. ಸೊ ನಮ್ಮ ಯಜಮಾನ್ರು ಬರ್ತಾ ಇದ್ದಾರೆ, ಇವಾಗ ಹೋಗಿ ಶಾಪಿಂಗ್ ಮಾಡೋಣ ಬನ್ನಿ. ತುಂಬ ಏನು ಮಾಡಲ್ಲ, ಏನೇನು ಖಾಲಿಯಾಗಿದೆ ಅದನ್ನು ಮಾತ್ರ ತೊಗೊಂಬರಕ್ಕೆ ಹೋಗ್ತಾ ಇದ್ದೆ.
ಆಮೇಲೆ ನಮಗ್ ತಿಂಡಿ ಗೈಸ್, ತಿಂಡಿ ತಿಂಡಿ
24 ಅವರ್ಸ್ ತಿನ್ನೋದೇ ಪಂಗ ನನ್ನ ಮಕ್ಕಳದು.
ಇಸ್ಕೊಂಬ, ತಿಂಡಿ ಇಸ್ಕೊಂಬ,
ಏಯ್, ನಾನೇನು ತಿನ್ನಲ್ಲ ಮಮ್ಮಿ.
ನನ್ನ ಮಗುನ ತಿನ್ನಲ್ಲಂತೆ ನೋಡಿ, ಮಣ್ಣು ತಿಂತಾನೆ ನನ್ನ ಮಗ.
ತಿಂಡಿ ಇಸ್ಕೊಂಬ, ಆಯ್ತಾ?
ಸರಿ ಬನ್ನಿ ಹೋಗೋಣ.
ನಾನು ಮಧ್ಯಾಹ್ನನೇ ಊಟ ತಿಂದೇ ಇಲ್ಲ.
Bye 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 bye.
ಬಾಯ್ ಬಾಯ್, ಬೇಗ ಬಾ.
ಬರ್ತೀನಿ. ಡೋರ್ ಹಾಕು.
ಡಿಮಾರ್ಟ್ಗೆ ಹೋಗಿ ಶಾಪಿಂಗ್ ಮಾಡ್ಕೊಂಬಂದ್ವಿ. ಬರುವಾಗ ಹಾಗೆ ಫಿಂಗರ್ ಚಿಪ್ಸ್ ಆಲೂಗಡ್ಡೆದು ತಗೊಂಬಂದಿದ್ದೀರಿ. ಅದನ್ನು ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಎಲ್ಲರೂ ಬ್ಯಾಟಿಂಗ್ ಮಾಡ್ತಾಯಿದ್ದೀರಿ. ನಮ್ಮನೇಲಿ ನನ್ನ ಮಕ್ಕಳಿಗೆ, ನಮ್ಮ ಯಜಮಾನ್ರಿಗೆ ಫೇವ್ರೆಟ್ ಇದು. ನನಗೇನು ಇಷ್ಟ ಆಗಲ್ಲ ಇದು, ಜಾಸ್ತಿ ಆಲೂಗಡ್ಡೆಯಲ್ಲಿ ಆಯಿಲ್ನ ಕವರ್ ಮಾಡುತ್ತಲ್ವ, ಹಾಗಾಗಿ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಡಿಮಾರ್ಟ್ಗೆ ಹೋಗಿದ್ರಲ್ವ, ನಮ್ಮ ಯಜಮಾನ್ರು ನೋಡಿದ ತಕ್ಷಣವೇ ಫಸ್ಟ್ ಇದನ್ನೇ ತಗೊಂಡ್ರು. ತಂದಿದ ತಕ್ಷಣ ಇನ್ನು ಮಕ್ಕಳು ಎಲ್ಲರೂ ಬ್ಯಾಟಿಂಗ್ ಮಾಡ್ತೀರ, ಈ ಥರ ಬ್ಯಾಟಿಂಗ್ ಮಾಡ್ತಾಯಿದ್ದಾರೆ. ಸೊ ನಾನು ತರಕಾರಿ ಸಾಂಬಾರು ಅನ್ನ ಮಾಡಿದ್ದೆ. ಇದನ್ನು ತಿಂದು ಒಂದು 10 ನಿಮಿಷ ಬಿಟ್ಟು ಊಟ ಮಾಡಿ ಮಲಗಿದ್ದು. ಸೊ ಇವಾಗ ಗುರುವಾರದ ವಿಡಿಯೋ ಬಂದು ಇಷ್ಟೇ ಆಗಿತ್ತು, ಸಿಂಪಲಾಗಿ. ಮತ್ತು ಮಾರ್ನಿಂಗಿಂದ ವಿಡಿಯೋ ಹಾಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರ್ರಿ. ಗ್ರಾಸರಿ ಏನೇನು ತಂದಿದ್ದೆ ತೋರಿಸ್ತೀನಿ. ಸೊ ನೆನ್ನೆ ತಂದಿದ್ನಲ್ವ ಗ್ರಾಸರಿ, ಇವಾಗೆಲ್ಲ ಎತ್ತಿಡೋದಕ್ಕೆ ಎಲ್ಲ ತೆಗ್ದಿದ್ದೀನಿ ಬ್ಯಾಗಿಂದ. ಏನೇನು ತಂದಿದ್ದೀನಿ ಅದನ್ನು ಶೇರ್ ಮಾಡ್ತೀನಿ. ಮ್ಯಾಗಿ ತಂದಿದ್ದೀನಿ ನೋಡಿ. ತಿಂಗ್ಳಿಗೆ ಒಂದೇ ಸತಿನೇ ಮ್ಯಾಗಿ ತರೋದು, ತಿಂಗ್ಳಿಗಲ್ಲ ಸಾರಿ, ಎರಡು. ಯಾವಾಗ ನಾವು ಡಿ ಮಾರ್ಟ್ಗೆ ಹೋಗ್ತಿರೋ 2 ತಿಂಗಳಿಗೆ 3 ತಿಂಗ್ಳಿಗೆ ಒಂದು ಸತಿ ಹೋಗೋದು. ಆವಾಗ ಹೋದಾಗ ಒಂದು ಸತಿ ಮ್ಯಾಗಿ ತರ್ತೀರಿ. ಮಕ್ಕಳಿಗೆ ಜಾಸ್ತಿ ಮ್ಯಾಗಿ ಕೊಡಬಾರ್ದು, ಹಾಗಾಗಿ. ಸೊ ಮತ್ತು ಮ್ಯಾಗಿ ತೊಗೊಂಡಿದ್ದೆ. ಇದು ಸೋಪು ಮತ್ತು ಎಣ್ಣೆ, ಇದು ಬಂದು ಮಿಚ್ಚೇರು, ಗಂಧದ ಕಡ್ಡಿ 2 ಪ್ಯಾಕೆಟ್ ತೊಗೊಂಡಿದ್ದೀನಿ. ಸೊ ಇದೊಂದು ಜಾಸ್ತಿ ಏನು ಶಾಪಿಂಗ್ ಮಾಡಿಲ್ಲ, ಆಲ್ರೆಡಿ ಹೇಳಿದ್ದೀನಲ್ವ ಏನು ಖಾಲಿಯಾಗಿತ್ತು ಅದು ಮಾತ್ರ. ಇದು ಸಾಮಾನು ತೊಳೆಯೋ ಸೋಪು, ಹಾಗೆ ವಿಮ್ಮು, ಆಯಿಲು ತಂದಿದ್ದೀನಿ, ಸೋಪು ತಂದಿದ್ದೀನಿ, ಸಾಲ್ಟು. ಮನೇಲಿ ಸಾಲ್ಟ್ ಇದೆ, ಆದ್ರೇನು ಅದು ಮನೇಲಿ ಖಾಲಿ ಆಗದಿರೇ ಇರಬೇಕಲ್ವ, ಹಾಗಾಗಿ ಎಕ್ಸ್ಟ್ರಾ ತಂದಿಟ್ಕೊತೀನಿ. ಒಂದು 6 ಲೀಟ್ರು ಎಣ್ಣೆ ತೊಗೊಂಡಿದ್ದೀನಿ. ಹಾಗೆ ಸಿಂಕಿಗೆ ಈ ಪೌಡ್ರ್ ಹಾಕೋದ್ರಿಂದ ಏನಾದರೂ ಸಿಂಕಲ್ಲಿ ಕಟ್ಕೊಂಡಿದ್ರೆ ಕ್ಲೀನಾಗಿ ಹೋಗುತ್ತೆ. ಅದಕ್ಕೆ ಅದೊಂದು 4 ಪ್ಯಾಕೆಟು, ಮತ್ತು ಹಪ್ಪಳ, ಕೋಲ್ಗೇಟು, ಮತ್ತು ನನ್ನ ಮಗಳ ಫೇವ್ರೆಟ್ ತುಪ್ಪ. ಅವಳಿಗೆ ತುಪ್ಪ ಇದ್ದರೆ ಚೆನ್ನಾಗಿ ಊಟ ಮಾಡ್ತಾಳೆ, ಹಾಗಾಗಿ ತುಪ್ಪನೂ ತಂದಿದ್ರಿ. ಒಂದು 5 kg ಗೋಧಿ ಹಿಟ್ಟು, ಒಂದು 2.5 kg ತೊಗರಿಬೇಳೆ, ಒಂದು ಅರ್ಧ kg ಮೈದಾ, ಮತ್ತು ಬೆಣಸಿ ರವೆ, ಮತ್ತು ಸಣ್ಣ ರವೆ, ಮತ್ತು ಮೈಸೂರು ಬೇಳೆ, ಉದ್ದಿನಕಾಳು, ಮತ್ತು ಇಷ್ಟೇ ಅನಿಸುತ್ತೆ, ಕಡಲೆಬೇಳೆ, ಮತ್ತು ಕಡಲೆ ಬೀಜ, ಮತ್ತು ಇದು ಸರ್ಫ್ ಎಕ್ಸೆಲ್, ಇಷ್ಟೇ ತಂದಿದ್ದು. ಮತ್ತು ಇದು ಶನಿವಾರದ ವ್ಲಾಗು. ಶನಿವಾರ ಬಂದು ಕೃಷ್ಣಾಷ್ಟಮಿ ಇತ್ತಲ್ವ, ಆ ದಿನದ್ದು ವಿಡಿಯೋ ಇದರೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಗುರುವಾರ, ಶುಕ್ರವಾರ ಮತ್ತು ಶನಿವಾರ 3 ದಿನದ್ದು ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ಆ 3 ದಿನದ ವಿಡಿಯೋನು ಇದರೊಂದಿಗೇ ಜಾಯಿನ್ ಮಾಡಿದ್ದೀನಿ. ಸೊ ನಮ್ಮ ಮನೇಲಿ ಸಿಜ್ಜು ಇರೋದು ಆಲ್ರೆಡಿ ನಿಮ್ಗೆ ಗೊತ್ತು. ಇವತ್ತು ಸ್ನಾನ ಮಾಡಿಸಿದ್ದೀನಿ, ಅದಕ್ಕೆ ಸ್ನಾನ ಮಾಡಿಸಿ ಚೆನ್ನಾಗಿ ಡ್ರೈ ಮಾಡ್ತಾಯಿದ್ದೀನಿ. ಸೊ ಕೃಷ್ಣಾಷ್ಟಮಿ ಆಗಿರೋದ್ರಿಂದ ಏನು ಕೃಷ್ಣನ ಕುಣಿಸಿ ಏನು ಪೂಜೆ ಮಾಡಲ್ಲ. ಶ್ರಾವಣ ಶನಿವಾರ ಅಲ್ವಾ, ಕೊನೆ ದಿನ ಅಂತ ಹೇಳ್ತಾ ಇದ್ದಾರೆ. ಈ ಶನಿವಾರ ಕೊನೆ ದಿನನೋ ಇಲ್ಲಾಂದರೆ ನೆಕ್ಸ್ಟ್ ಶನಿವಾರ ಕೊನೆ ದಿನನೋ ಗೊತ್ತಾಗ್ತಾಯಿಲ್ಲ. ಕ್ಯಾಲೆಂಡ್ರದಲ್ಲಿ ನೆಕ್ಸ್ಟು ಶನಿವಾರ ಅಂತ ಇದ್ದಾರೆ. ನಮ್ಮೂರಲ್ಲೇ ಪಕ್ಕದ ಮನೆಯವರು, ಅಂದರೆ ನಮ್ಗೆ ಗೊತ್ತಿರೋರು ಕೃಷ್ಣನ ಕುಣಿಸಿದ್ರು. ಅವರು ನಮ್ಮನ್ನ ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು. ಸೊ ಹಂಗಾಗಿ ನಮ್ಮ ಅಕ್ಕಂದರು ಮತ್ತು ನನ್ನ ಮಗಳು ನಾನು ಎಲ್ಲರೂ ಹೋಗಿದ್ರಿ ಅವ್ರ ಮನೆಗೆ ಅರ್ಶಿನ ಕುಂಕುಮ ತಗೊಳೋದಕ್ಕೆ. ಸೊ ಅಲ್ಲಿ ಈ ವಿಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ಅವರು ಯಾವ ಥರ ಕೃಷ್ಣನ ಕೂಡಿಸಿದ್ದಾರೆ ನೋಡಬಹುದು.
ನಗಿಬೇಕು, ನಗಿ. ಅಮ್ಮ ಹೆಂಗ್ ಹೇಳ್ದಂಗ್ ಮಾಡವು, ಕೃಷ್ಣ ರೆಡಿ ಮಾಡ್ಬಿಟ್ಟಿದ್ಯಲ್ಲಮ್ಮ.
ಸೊ ಈಗ ನನ್ನ ಮಗ ಮ್ಯಾಗಿ ಮಾಡಿ ಕೊಟ್ಟಿದ್ದಾನೆ. ಡಿಮಾರ್ಟಿಂದ ತಂದಿದ್ರಲ್ವ ಮ್ಯಾಗಿ, ಅದು ನನ್ನ ಮಗನೇ ಮಾಡಿರೋದು. ಏನೇನು ಮಸಾಲ ಹಾಕಿದಾನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಮ್ಯಾಗಿ. ಟೇಸ್ಟ್ ಅಂತೂ ವಾವ್ ಅನಿಸ್ತು.
ವಿಡಿಯೋ ಶೂಟ್ ಮಾಡ್ಕೊಬೇಕಾಗಿತ್ತು, ನಾನು ಮಾಡ್ಕೊಂಡಿಲ್ಲ. ಮಸಾಲ ಎಲ್ಲ ಹಾಕಿ ಮಾಡಿರೋದು ಸೂಪರಾಗಿತ್ತು ಗೊತ್ತಾ. ನಾನು ಕೂಡ ಇಷ್ಟು ಟೇಸ್ಟಿಯಾಗಿ ಮಾಡ್ತಾಯಿದ್ನೋ ಇಲ್ವೋ ಗೊತ್ತಿಲ್ಲ, ನನ್ನ ಮಗ ಮಾತ್ರ ಸೂಪರಾಗಿ ಮಾಡಿಕೊಟ್ಟಿದ್ದಾನೆ. ಅದೇನೇನು ಮಸಾಲ ಹಾಕಿದ್ನೋ ಗೊತ್ತಿಲ್ಲ, ನಾನಂತೂ ಹೋಗಿಲ್ಲ. ನನ್ನ ಮಗಳಿಗೆ ನಾನು ಓದಿಸ್ತಾ ಇದ್ದೆ, ಅವ್ರಿಗೆ ಟೆಸ್ಟ್ ಇದೆ, ಹಂಗಾಗಿ ಅವನೇ ಮಾಡ್ಕೊಂಬಂದು ಕೊಟ್ಟಿದ್ದು. ಸೊ ಬ್ಯಾಟಿಂಗ್ ಮಾಡ್ತಾಯಿದ್ದೀರಿ, ಸೂಪರಾಗಿತ್ತು ಟೇಸ್ಟು. ಸೊ ಈ ವಿಡಿಯೋ ಇದರೊಂದಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂಚೂರಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್.